ಜಮ್ಮು ಕಾಶ್ಮೀರದ ಅಹಮದಾಬಾದ್ ಜಿಲ್ಲೆಯಲ್ಲಿ ಪಹಲ್ಗಾಮ್ನಲ್ಲಿ ಇಪ್ಪತ್ತೆಂಟು ಪ್ರವಾಸಿಗರ ಹತ್ಯೆಗೈದಂಥ, ನರಮೇಧ ಮಾಡಿದಂತಹ ಪಾಪಿ ಉಗ್ರ ಸಂಘಟನೆಗೆ ಕ್ಷಮಾದಾನ ಬೇಡ, ಕದನ ವಿರಾಮ ಅಂತೂ ಬೇಡವೇ ಬೇಡ. ಯಾಕಂದರೆ ಮಧ್ಯಸ್ಥಿಕೆ ವಹಿಸಿದ ನಂತರನೂ ತನ್ನ ಬಾಲ ಬಿಚ್ಚಿರುವಂತಹ ಪಾಕಿಸ್ತಾನಕ್ಕೆ ಭಾರತದ ತಾಕತ್ತು ಏನು ಎಂಬುದನ್ನು ತೋರಿಸಿಕೊಡಲು ಸೈನಿಕರಿಗೆ ಸಂಪೂರ್ಣವಾದ ಜವಾಬ್ದಾರಿಯನ್ನು ಗೌರವಾನ್ವಿತ ಪ್ರಧಾನಮಂತ್ರಿಗಳು ನೀಡಬೇಕು. ಯಾಕಂದರೆ ಮತ್ತೆ ಪದೇ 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 ಅವರು ಕಾಲು ಕೆರೆದುಕೊಂಡು ಬಂದು ನಮ್ಮ ಹಿಂದೂಗಳ ಮೇಲೆ, ಭಾರತದ ಮೇಲೆ ಏನು ಅಟ್ಟಹಾಸ ತೋರಿಸ್ತಾ ಇದ್ದಾರೆ, ಆ ಅಟ್ಟಹಾಸ ತೋರಿಸುವುದಕ್ಕೆ ತಕ್ಕ ಉತ್ತರ ಕೊಡಬೇಕಾದ್ರೆ ಕದನ ವಿರಾಮ ಅನ್ನೋದು ಬೇಡ, ಯುದ್ಧ ಮುಂದುವರಿಸಲೇಬೇಕು. ಆ ಪಾಕಿಸ್ತಾನಿ ಉಗ್ರಗಾಮಿಗಳನ್ನು ಬುಡ ಸಮೇತ ಕಿತ್ತು ಅವರನ್ಗೆ ಭಾರತ ತಾಕತ್ತು ಏನೆಂದು ತಿಳಿಯುವುದು. ನಮ್ಮ ಸೈನಿಕರೇನು ಬ ಕೈಗೇನು ಬಳೆ ತರಿಸ್ಕೊತಾ ಇಲ್ಲ. ನೀವು ಸಂಪೂರ್ಣ ಪರಮಾವಧಿಯನ್ನು ಕೊಟ್ಟರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಇಡೀ ಪಾಕಿಸ್ತಾನವನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಧ್ವಂಸ ಮಾಡುವ ಮುಖಾಂತರ ಭಾರತದ ಸೈನಿಕರ ಶಕ್ತಿ ಏನು ಅದನ್ನು ತೋರಿಸ್ಕೊಡ್ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ಮತ್ತೆ ಪದೇ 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 ಕದನ ವಿರಾಮ ನಂತರನೂ ಕಾಲು ಕೆರೆದು ಬರುತ್ತಿರುವಂತಹ ಪಾಕಿಸ್ತಾನ ಉಗ್ರ ಸಂಘಟನೆಗಳಿಗೆ ಬುಡ ಸಮೇತ ಕಿತ್ತು ಒಯ್ಯಲು ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅವರಿಗೆ ಸೈನಿಕರಿಗೆ ನೈತಿಕ ಬೆಲೆಯನ್ನು, ನೈತಿಕ ಒಂದು ಸ್ಥೈರ್ಯವನ್ನು, ಧೈರ್ಯವನ್ನು ತುಂಬಬೇಕಂತೇಳಿ ಈ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳನ್ನು ಮನವಿ ಮಾಡುವ ಜೊತೆಗೆ ಯಾವುದೇ ಕಾರಣಕ್ಕೂ ನಮ್ಮ ಭಾರತ ದೇಶದ ಮೇಲೆ ಕಣ್ಣಿಟ್ಟಿರುವ ಪಾಕಿಸ್ತಾನದ ಉಗ್ರರ ಅನ್ನು ಬುಡ ಸಮೇತ ಕೀಳುವಂತಹ ಕೀಳುವಂತಹ ಯುದ್ಧ ನಡೀಲೇಬೇಕು. ಯಾಕಂದರೆ ಅವರು ಪದೇ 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 ನಮ್ಮ ಭಾರತದ ಒಂದು ಸೈನಿಕರ ಶಕ್ತಿಯನ್ನು ಪರಿಶೀಲನೆ ಮಾಡ್ತಾರೆ. ನಮ್ಮ ಭಾರತದ ಸೈನಿಕರ ಶಕ್ತಿ ಏನು ಅಂತೇಳಿ ತೋರಿಸಿಕೊಡ್ಬೇಕಾದ್ರೆ ಕದನ ವಿರಾಮ ಅಂತೂ ಬೇಡೇ ಬೇಡ, ಕದನ ಮುಂದುವರಿಲಿ ಅಂತೇಳಿ ಈ ಮೂಲಕ ಮಾನ್ಯ ಪ್ರಧಾನಮಂತ್ರಿಗೆ ಮನವಿ ಮಾಡ್ತೇವೆ.